ಆರು ಏಳು ಕೆ ಜಿ ಇರ್ಬೋದೇನೋ. ಗಟ್ಟಿ ಇರುತ್ತೆ ಇದು, ಗಟ್ಟಿ ಇರುತ್ತೆ.
ಆಯ್ತಾ, ಅವ್ರಿಗಲ್ಲಿ ಸಮುದ್ರದಲ್ಲಿ ಟೂತ್ ಪೇಸ್ಟ್ ಸಿಕ್ಕುದಿಲ್ಲ, ಅದಕ್ಕೆ ಹಲ್ಲೆಲ್ಲ ಹಳದಿ ಆಯ್ತು ಪಾಪ.
ಕುಯ್ಡಿ ಸಿಕ್ತಮ್ ನಮ್ಗೆ ಖುಷಿ ಆಗ್ತಿತ್ತು. ಇಲ್ಲಿ ನಮ್ಮ ಅಕ್ಕನ ಹಾಕಿ ಹೇಳ್ತಿದ್ಲೆ ನಾನು ಲಾಕ್ ಮಾಡೋದು ಕಣ್ಕಂಡ ಇಲ್ಲ ನೋಡ್ಕೊಂಡು ಹಿಡ್ಕಂಡು. ಹಾಯ್ ಎಲ್ಲರಿಗೂ ನಮಸ್ಕಾರ, ಮೊದಲನೇ ಸ್ವಾಗತ. ಇವತ್ತೆ ಅಂತ ಅಂದ್ರೆ ಮತ್ತೆ ಕುಯ್ಡಿ ಬಲಿ ಹಾಕ್ತಿದ್ರ. ನಾವು ಕುಯ್ಡಿ ಬಲಿ ಮಾಡುದು ಹೆಂಗಂತ ತೋರಿಸಿದೆ, ಅದೇ ಬಲಿ ಇವತ್ತು ಹಾಕ್ತಿದ್ರ. ನಾಳೆಗೆ ಈ ಬಲಿಗೆ ಅಂತ ಸಿಕ್ಕುತ್ತೆ ಅಂತ ಹೇಳಿ ಕಾಂಬ. ನಮ್ಮ ಬಾವು ಬಂದಿದೆ ಕಣಿ ದೋಣಿ ದುಡುಕೆ, ದುಡ್ತೆ ಕಣಿ. ಈಗ ಈಗ ಮರ್ಗಿ ದೋಡಿ ಹಾಕಿದಷ್ಟೇ ಲಾಚಿತ್ ಕಾಣಿ. ಕಡ್ಲಿದ್ದಳಕಲ್ಲ ಈ ದೋಣಗ ಒಬ್ಬರ ಹಬ್ಬ ಸ್ವಲ್ಪ ರಗಡೆ, ಆದ್ರೆ ಕಡ್ಲೆಲ್ಲ ಸ್ವಲ್ಪ ಕಡಿಮೆ. ಇನ್ನೊಂದು ಸ್ವಲ್ಪ ದಿನದ ಕಡ್ಲೆ ಜಾಸ್ತಿ ಆಯ್ತು ಕಾಣಿ. ಈ ಕಲ್ಲಿತ್ತಲ್ಲ, ಈ ಕಲ್ಲಿಂದ ಬೆನ್ನಿಗೆ ಸ್ವಲ್ಪ ಇತ್ತಿತ್ತಲ ಬಲಿ ಹಾಕೋದು. ನಾಳೆಗೆ ಅಲ್ಲಿ ಹೋಗಿ ಬಲಿ ಎಳಿತು ಕಾಂಬ ಎಂತ ಸಿಕ್ಕತ್ತಂದ ಹೇಳಿ. ಕುಯ್ಡಿ ಸಿಕ್ಕಪ್ಪ ಈ ಸಲ. ಇಷ್ಟು ವರ್ಷ ಹಿಡ್ದೈತ ಕಾಂಬ ಎಂತ ಆಯ್ತ. ಈಗ ನಾವು ನಿನ್ನೆ ಒಂದು ಬಲಿ ಹಾಕಿತ್ತು ಅಂದ್ರೆ ನಮ್ಮ ಬಾವ ಮರ್ಗಿ ಜೋಡಿ ಕೊಟ್ರಿ, ನೀವು ಕಂಡಿರಿ ಆ ವಿಡಿಯೋ. ಆ ಬಲಿಗೆ ಎಂತ ಮೀನು ಸಿಗುತ್ತೆ ಅಂತ ಹೇಳಿ ಕಾಂಬ ಇವತ್ತು ಎಳಿತಿತ್ತು. ಅದಂದ್ರೆ ಕುಯ್ಡಿ ಬಲಿ ಕಾಂಬ ಎಂತ ಸಿಗುತ್ತೆ ಅಂತ ಹೇಳಿ. ಫೈನಲಿ ನಮ್ಮ ಡ್ಯಾಡ್ ಇಲ್ಲೇ ಇದ್ರ ಗಣಿ ಮರ್ಗಿ. ಈಗ ನಾವು ಬಲಿ ಹಿಡಿತೀವಿ, ಇದೇ ಬಲಿ, ಇದೇ ಕೆತ್ತ ಕುಯ್ಡಿ ಬಲೆಯಲ್ಲಿ ಕುಯ್ಡಿ ಸಿಕ್ಕೇ ಸಿಗುತ್ತೆ ಇವತ್ತು, ಬೇಕಾದ್ರೆ ನೋಡಿ. ಬಂತ
ಒಳಗೆ
ಒಳ ಕಣ ಅಪ್ಪ ಬಂದು ಮರ್ಗಿ ಕಟ್ಟಾಗಿದೆ. ತಗೊಳ್ಳಿ ತಗೋ, ಇಲ್ಲಿ ಕೊಡು ಇಲ್ಲಿ ಕೊಡು, ಆ ಬರ್ರಿ ತಗೊಳ್ಳಿ, ಇಲ್ಲಿ ಕೊಡು. ಕ್ಯಾತ ಕಾಂಬ ಈಗ ಕುಯ್ಡಿ ಇರ್ಬೋದು ಅವತ್ತೆ. ಹಾ ಇತ್ತಾ ಕೇಳ್ರೆ ಗೊತ್ತಾತಿ. ಹಾ
ಹ್ಮ್
ಕನ್ಸ್ ಗಿನ್ಸ್ ಅಂತ ಬೀಳಿಲ್ಲ,
ನೀರು ಬಾಟ್ಲಿ ಕಾಣ್ತದೆ.
ನೀರು ಬಾಟ್ಲಿಯಾ? ಆಯ್ತು, ಹಂಗಾರೆ ಒಂದು ಮೀನು ಇತ್ತು ಇವತ್ತು, ಎಂತ ಅಂದ್ ಗೊತ್ತಿಲ್ಲ.
ಇದಕ್ಕೆ ಬರ್ಲಿಕ್ಕೆ ಇದೆ
ಮರ್ಗಿ ಎಲ್ಲ ಕಟ್ಟಿ ಹೇಳುದು ಇವತ್ತು ಎಂತ ಫಿಶಿಂಗ್ ಬಂಗಡಿ ಅಂತಿಲ್ಲ. ಇಲ್ದಿರ ನಾವು ಆಗಲೇ ಮ್ಯಾನಸ್ ಇತ್ತು ಮರ್ಗೆಗೆ ಅಳ್ಕ ಬರ್ತಿದ್ದೀರಿ ಬಾಲಿ. ಇವತ್ತು ಒಂದು ವೀಡಿಯೋ ಮಾಡೋಂದೇಳಿ ಮೀನು ಇದ್ರೆ ಎಲ್ಲರೂ. ಹಾಂ ಹಾಂ ಚಟ್ಲಿ ನಮ್ಗೊಂದು ಹತ್ತು ಹದಿನೈದು ಸಿಕ್ಕಿತ್ತು.
ಒಂದು ಚಟ್ಲಿ ಇತ್ತು, ಹತ್ತು ಹದಿನೈದೆಲ್ಲ ಆಯ್ತದೆ.
ಏ ಇತ್ತ ಅವಂಗ ಅಡಿಗೆ ನಾನು ಹೋಯ್ತೀನಿ ಸುಮಾರು
ಹ್ಮ್ ಹತ್ತು ಹದಿನೈದು ಬಂದ್ರಿ.
ಕಲ್ಲು ಎಸ್ಕ ಆಯ್ತು, ಈಗ ಬಲಿ ಎಳ್ಕಂಬ ಶುರು ಆಯ್ತು.
ಕರ್ ಕರ್
ನಾನು ಇಟ್ಕೊಂತ ನೀ ತಗ. ಪಾರ್ಕ್ ಈ ಥರ ಕೂಡುದಿಲ್ಲ. ಕುಯ್ಡಿ ಕಾಣದೆ ಸುಮಾರು ದಿನ ಆಯ್ತು ಮಾರ್ರೆ.
ಓಯ್ ಮಾರಿ ಸ್ಕೂಲ್
ಒಂಥರ ಕುಯ್ಡಿ ಸಿಕ್ಕ
ಈ ಸಾಕ್ರೆ ಮೀನು ಹಿಡ್ಕೊ ಎಲ್ಲ.
ನೀನೇ ಬಾರ್ದೆ ಈ ಸಲ. ಕುಯ್ಡಿ ನೀನು ಹೊಸ ಬಲ ಮೀನು ಸಿಕ್ಕ, ಹೊಸದೊಂದು ಬಲಿ ಮಾಡಿತ್ತಲ್ಲ, ಇದ್ರಾಗ ಇತ್ತಲ್ದ ನಿನ್ನೆ ಆಗಿತ್ತಲ್ಲ ಹೊಸ ಬಲಿ ಅದೇ. ಮಾಚ್ ಕಾಣಿತ, ಅಡ್ ಮಾಚ್
ಬರಿ ಬರಿ
ಬಂದ್ರೆ ಸಿಕ್ಕತ್ತ ಕುಯ್ಡಿ.
ಬರಿ ಚಾಕೆಲೆ ಬರ್ತದೆ.
ಚಾಟಿ ಸೀಸನ್ ಮುಗೀತಲ್ಲ,
ಒಟ್ಟಿಗೆ ಓಡಿ ಬರ್ತದೆ.
ಆ ಚಾಟಿ ಬಿಟ್ಟಿಲ್ಲ ಬಲಿ ಬರಲಿ.
ಹೋಗೈತೆ ಕೊಡ್ಲೆ.
ಹ್ಮ್ ಹಾಂ
ಹೊಸ ಬಲಿ ಬಂತಪ್ಪ ಮಾರ್ರೆ. ಯವ್ವ, ಇವತ್ತು ಕುಯ್ಡಿ ಸಿಕ್ತ. ವಿಷಯ ಅಂತಂದರೆ ಇಷ್ಟು ದಿನ ಸಿಕ್ಲಿಲ್ಲ ಆಯಿತು. ಐದು ದಿನದವರೆಗೂ ಮೀನು ಸಿಕ್ಕಲಿಲ್ಲ. ಐದು ದಿನ ವೀಡಿಯೋ ಮಾಡಿದೆ, ಎಂಥ ಮೀನು ಸಿಕ್ಕಲಿಲ್ಲ. ಅದಕ್ಕೆ ಬ್ಯಾಜರ ಇವತ್ತು ವೀಡಿಯೋ ಮಾಡಬೇಡ, ಮೊಬೈಲ್ ಮನೆಗೆ ಇಟ್ಟಿಗೆ ಹೋಗಿದೆ. ಅಷ್ಟೊತ್ತಿಗೆ ಮೀನು ಸಿಕ್ಕಿತ್ತು, ಅದು ತೋರಿಸ್ತೆ ಕಾಣ್ತೆ ಕಾಣಿ ಗಾಯ್ಸ್. ಎಷ್ಟು ದಾಡ್ಕಿತ್ತು ಕಾಣಿ, ಒಂದು ಆರು ಏಳು ಕೆ ಜಿ ಇರ್ಬೋದೇನೋ. ದೊಡ್ಡ ಸೈಜ್ ಕುಯ್ಡಿ. ದೂರ ದೂರ ಸ್ವಲ್ಪ
ಹೋತೆ
ಈಗ ಕಾಣಿ ಮೀನು ಇಲ್ಲಿ ತೋರಿಸ್ತೀನಿ ಬರುತ್ತಲ್ಲ. ಹಾ, ಈ ಮೀನು ತಕ ಮನೆಗೆ ಹೋದಿತ್ತ.
ಹೋದ ಮನೆ ಹೋತೇರ ಹೋತೇರ
ತಗಬಾ ತಗಬಾ, ನೀ ಬರ್ತೀಯ, ನೀ ವಿಡಿಯೋ ಮಾಡ್ತೀಯ.
ಮನೆ ಹೋತೇರ ಹಂಗೆ
ಲಾಸ್ಟಿಗೆ ಅವನು ತೋತೆ.
ಅಡ್ಡಿಲ್ಲ. ಹಾ, ಕೆಳಗಾತ್ ಬಾ. ಹಾ, ವಿಡಿಯೋಗ್ರಾಫರ್ ಸಣ್ಣ ಹುಡುಗ. ಬಾರ ಬಾರ ವಿಡಿಯೋಗ್ರಾಫರ್ ಕಾಣೆ. ಮೀನ್ ತೋರ್ಸಲ್ಲೇ ಹಾಗೇರಾ ನೀನು ವಿಡಿಯೋ ಮಾಡ್ತೀರ, ನೀನು ತೋರಿಸ್ಕಲ್ಲ ಮಾರ್ರೆ.
ಹೇಳ ನೋಡಿ ಗಾಯ್ಸ್, ಮೀನು ದೊಡ್ಡದಾಗಿದೆ ಅಂತ ಹೇಳಿ. ನೀನು ಹೇಳು, ಮಾತಾಡ ಮಾತಾಡ.
ನೀರು ಕೊಂಡು ಕೊಡಬೇಕು.
ಫೈನಲಿ ಕುಯ್ಡಿ ಸಿಗೋದು ಖುಷಿ ಆಗ್ತೈತಿ ಇವತ್ತೆ. ನಮ್ದು ವಿಡಿಯೋ ಮಾಡೋದು ಇಷ್ಟೊತ್ತರಿ ಬ್ಯಾಲಿಂದ ವಿಡಿಯೋ ಮಾಡೋದು ನನ್ನ ತಮ್ಮ. ತಮ್ಮ ಕೈ ಕೊಡ, ಕುಯ್ಡಿ ಸಿಕ್ಕಿದೆ ಇವತ್ತೆ. ಯಬ್ಯಾ ಕುಯ್ಡಿ ಸಿಕ್ತಮ್ ನಮ್ಗೆ ಖುಷಿ ಆಗ್ತಿತ್ತು. ಇಲ್ಲಿ ನಮ್ಮ ಅಕ್ಕನ ಹಾಕಿ ಹೇಳ್ತಿದ್ಲೆ ನಾ ಲಾಗ್ ಮಾಡೋದು ಕಣ್ಕೊಂಡು ಇಲ್ಲ ನೋಡ್ಕೊಂಡು ಹಿಡ್ಕೊಂಡು. ಈಗ ಕಾಣಿ ಇಲ್ಲೊಬ್ರು ಎಕ್ಸ್ಪ್ಲೇನ್ ಮಾಡ್ತಿದ್ರು ಕುಯ್ಡಿ ನ್ಯಾಲ್ಗಿ ಹಲ್ಲೆಲ್ಲ.
ಇದು ನೋಡಿ, ನಾಲಿಗೆ ಉಂಟಲ್ಲ ಅದಕ್ಕೆ.
ನ್ಯಾಲ್ಗಿ ಗೊತ್ತಿಲ್ಲ, ಹೌದು ನ್ಯಾಲ್ಗಿದೆ
ಇದು ಕಣೆ, ಇದು ಹಲ್ಲು, ಇದೆಲ್ಲ ಹಲ್ಲದ ಯೆಲ್ಲೋ ಕಲರ್ ಇದ್ದಿತ್ತು.
ಅದು ಅಲ್ಲ, ಗಟ್ಟಿ ಇರುತ್ತೆ, ಇದು ಗಟ್ಟಿ ಇರುತ್ತೆ.
ಅವ್ರಿಗಲ್ಲಿ ಸಮುದ್ರದಲ್ಲಿ ಟೂತ್ ಪೇಸ್ಟ್ ಸಿಕ್ಕುದಿಲ್ಲ, ಅದಕ್ಕೆ ಹಲ್ಲೆಲ್ಲ ಹಳದಿ ಆಯ್ತು ಪಾಪ.
ಕಮ್ಮ ಟೂತ್ ಪೇಸ್ಟ್ ಸಿಕ್ಕುದಿಲ್ಲ ಒಂದು ಸಮುದ್ರದಾಗೆ, ಅದಕ್ಕೆ ಹಳದಿ ಆಯ್ತು ಅಂತಿದ್ಲ.
ಎಂತ?
ಈಗ ಇವತ್ತೇ ಕಂಟ್ಲಿಗೆ ಹೋಯ್ತಾಯ್ತು, ಕಂಟ್ಲಿಗೆ ಹೋಗಿ ಸಿಕ್ಕದು ಇಷ್ಟೇ ಮೀನು. ಆದ್ರೆ ಒಂದು ಕುಯ್ಡಿ ಸಿಕ್ತು, ಲಾಸ್ ಆಗಲಿಲ್ಲ.
ಅದು ಮಾತ್ರ.
ಮತ್ತೆ ಅಂತ ಅಂದರೆ ನಿಮ್ಗೆ ಅಂತ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.